ನಮಸ್ಕಾರ ಎಲ್ರಿಗೂ, ತಮಗೆಲ್ಲ ಮತ್ತೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು Uttar kannada ಜಿಲ್ಲೆಯ yellapur ತಾಲೂಕಿನಲ್ಲಿರುವಂತಹ mogaddeಯ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಇವತ್ತು ಅಲ್ಲಿ ಶ್ರಾವಣ ಸೋಮವಾರದ ಪ್ರಯುಕ್ತ ವಿಶೇಷವಾಗಿ ಶತರುದ್ರ ಹವನ, ದೇವರಿಗೆ ವಿಶೇಷವಾದ ಮಹಾಮಂಗಳಾರತಿಯ ಪೂಜೆ ಹಾಗೂ ಭಕ್ತರಿಗೆ ಪ್ರಸಾದ ವಿತರಣೆ ಕಾರ್ಯಕ್ರಮಗಳೆಲ್ಲ ಇದೆ. ಈಗ ನಾನು ಹೋದ ನಂತರ ಅಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಆದಷ್ಟು video ಮಾಡಿ ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೆ. ಸುಂದರವಾದಂತಹ ಪ್ರಕೃತಿಯ ಸೊಬಗಿನಲ್ಲಿ ರಾರಾಜಿಸುತ್ತಿರುವಂತಹ ಶಿವನ ದೇವಾಲಯ ಹಾಗೂ ಅಲ್ಲಿ ವಿರಾಜಮಾನರಾಗಿರುವಂತಹ ಶಿವನ ದರ್ಶನವನ್ನು ನೀವೆಲ್ಲ ಪಡೆದುಕೊಳ್ಳಿ. ಹಾಗೂ ನೀವಿನ್ನೂ ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಈಗಲೇ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ನಿಮ್ಮವರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ ಅನ್ನುತ್ತಾ ಇವತ್ತಿನ ವಿಡಿಯೋನ ಶುರು ಮಾಡುವ. ಈಗ ನಾನು mogaddeಯ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಬಳಿಯೇ ಇದ್ದೇನೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರುವಂಥದ್ದೇ ಶ್ರೀ ರಾಮಲಿಂಗೇಶ್ವರ ದೇವಾಲಯ. ಸುತ್ತಲೂ ಹಚ್ಚ ಹಸಿರಿನ ಪ್ರಕೃತಿ ಸೌಂದರ್ಯದ ಮಧ್ಯ ರಾರಾಜಿಸುತ್ತಿರುವಂತಹ ನಮ್ಮ ಈ ದೇವಾಲಯ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡಿ. ದೇವಾಲಯ ರಾಷ್ಟ್ರೀಯ ಹೆದ್ದಾರಿ 63ರ ಪಕ್ಕದಲ್ಲಿಯೇ ಇದೆ. ಇದು ಶ್ರೀ ರಾಮಲಿಂಗೇಶ್ವರ ದೇವಾಲಯದ ಮುಂದಿನ ನೋಟ. ನಾವಿಲ್ಲಿ ದೇವಸ್ಥಾನದ ಸುತ್ತಲೂ ಭತ್ತದ ಗದ್ದೆಗಳನ್ನು ಕಾಣಬಹುದು. ದೇವಾಲಯದ ಮುಂದೆ ಈ ರೀತಿಯಾದ ವಿಶಾಲವಾದ ಹೊರಾಂಗಣವಿದೆ. ಇದು ದೇವಾಲಯದ ಒಳಗಿನ ಭಾಗ. ಇದೇ ನಮ್ಮ ಶ್ರೀ ದೇವರ ಗರ್ಭಗುಡಿ. ಓಂ ಶ್ರೀ ರಾಮಲಿಂಗೇಶ್ವರ ಪ್ರಸನ್ನ. ಇಲ್ಲಿ ನೋಡಿ, ಶ್ರೀ ದೇವರನ್ನ ಎಷ್ಟು ಸುಂದರವಾಗಿ ಬೆಳ್ಳಿಯ ಕವಚ ಹಾಗೂ ಹೂಮಾಲೆಗಳಿಂದ ಅಲಂಕಾರ ಮಾಡಿದ್ದಾರೆ ಎಂದು. ನೋಡೋಕೆ ಎರಡು ಕಣ್ಣುಗಳು ಸಾಲದು ಎನ್ನುವುದನ್ನ ನೀವು ಕೇಳಿರ್ತೀರ. ಹಾಗೆಯೇ ಇಲ್ಲಿ ಕೂಡ ದೇವರ ದರ್ಶನಕ್ಕೆ ನಮಗೆ ಎರಡು ಕಣ್ಣುಗಳು ಸಾಲದು ಎನ್ನುವಂತಿದೆ. ದೇವರ ಗರ್ಭಗುಡಿಯ ಸುತ್ತಲೂ ಈ ರೀತಿಯಾದಂತಹ ಜಾಗವಿದೆ. ಇಲ್ಲಿ ವಿಶೇಷವಾಗಿ ಗರ್ಭಗುಡಿಯ ಸುತ್ತಲೂ ಸ್ವಲ್ಪ ಜಾಗವನ್ನ ಬಿಟ್ಟಿದ್ದಾರೆ. ಇಲ್ಲಿಂದ ನೇರವಾಗಿ ಆಕಾಶವನ್ನ ಕಾಣುವಂತ ಇದೆ. ಇಲ್ಲಿ ಗರ್ಭಗುಡಿಯ ಬಲಗಡೆ ಈ ರೀತಿಯಾದಂತಹ ಜಾಗವನ್ನ ಮಾಡಿದ್ದಾರೆ. ಇಲ್ಲಿ ಪರಶಿವನು ಗಂಗಾಮಾತೆಯನ್ನು ಧರೆಗಿಳಿಸುತ್ತಿರುವ ಚಿತ್ರವನ್ನು ಎಷ್ಟು ಸುಂದರವಾಗಿ ಚಿತ್ರಿಸಿದ್ದಾರೆ. ಇಲ್ಲಿ ವೈದಿಕರೆಲ್ಲ ಸೇರಿ ಹವನವನ್ನ ಮಾಡ್ತಾ ಇದ್ದಾರೆ.
ಓಂ ನಮೋ ವಲ್ಯಾಯ ಸ್ವಾಹ. ಓಂ ನಮಃ ಪಾಂಗವ್ಯಾಯ ಸ್ವಾಹ. ಓಂ ನಮಃ ಶುಷ್ಕಾಯ ಸ್ವಾಹ. ಓಂ ನಮೋ.
ಈಗ ಅನೇಕ ಭಕ್ತರು ದೇವಾಲಯಕ್ಕೆ ಬಂದಿದ್ದಾರೆ. ಹವನಾದಿ ಕಾರ್ಯಕ್ರಮಗಳೆಲ್ಲ ಮುಗಿದು ಈಗ ಶ್ರೀ ದೇವರಿಗೆ ಮಹಾಮಂಗಳಾರತಿಯನ್ನ ಮಾಡ್ತಾ ಇದ್ದಾರೆ.
आयतनं वेद आयतनवान् भवति। अग्निर्वा अपामायतनम् आयतनवान् भवति। योऽग्नेरायतनं वेद आयतन।
ಇಲ್ಲಿ ಒಂದೆಡೆ ವೈದಿಕರು ಮಂತ್ರಾಕ್ಷತೆಯನ್ನು ಕೊಡುವುದು ಹಾಗೂ ಮತ್ತೊಂದೆಡೆ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿತರಣೆಯನ್ನು ಕೂಡ ಮಾಡ್ತಾ ಇದ್ದ. ಭಕ್ತರೆಲ್ಲ ಶ್ರೀ ದೇವರ ತೀರ್ಥ ಹಾಗೂ ಪ್ರಸಾದವನ್ನ ಪಡೆಯಲು ಸಾಲಾಗಿ ನಿಂತಿದ್ದಾರೆ. ಇಲ್ಲಿ ಈಗಾಗಲೇ ಎಲ್ಲರಿಗೂ ಪ್ರಸಾದ ಭೋಜನಕ್ಕಾಗಿ ಎಲ್ಲ ಸಿದ್ಧತೆಗಳು ಆಗಿದೆ. ಈಗ ಬಂದಂತಹ ಎಲ್ಲ ಭಕ್ತಾದಿಗಳು ಶ್ರೀದೇವರ ಪ್ರಸಾದ ಭೋಜನವನ್ನ ಸ್ವೀಕರಿಸ್ತಾ ಇದ್ದಾರೆ. ಈಗ ಇವತ್ತಿನ ಶ್ರೀದೇವರ ಎಲ್ಲ ಕಾರ್ಯಕ್ರಮಗಳು ಸುಸಂಪನ್ನಗೊಂಡು ಭಕ್ತರೆಲ್ಲ ತಮ್ಮ ಮನೆಯತ್ತ ಸಾಗ್ತಾ ಇದ್ದಾರೆ. ಹೀಗಿತ್ತು ನಮ್ಮ ಇವತ್ತಿನ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಮೊಗದ್ದೆಯ ಇವತ್ತಿನ ಕಾರ್ಯಕ್ರಮ. ನನಗಂತೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬಾನೇ ಖುಷಿಯಾಯಿತು. ಹಾಗೆಯೇ ನೀವು ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಷ್ಟೇ ಖುಷಿಯಾಗಿರುತ್ತೀರೆಂದು ಭಾವಿಸ್ತೇನೆ. ಈಗ ವಿಡಿಯೋನ ಮರೆಯದೆ ಬೇರೆಯವರಿಗೆ ಕೂಡ ಶೇರ್ ಮಾಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಹಾಗೂ ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.